ಜೈನ ಮಂದಿರವನ್ನ ಶಿವಮಂದಿರವನ್ನಾಗಿ ಪರಿವರ್ತಿಸಿ ಮಾಡಿದಂಥ ದಾಖಲೆಗಳು ನಮಗೆ ಸಿಗ್ತವೆ. ಅಂದ್ರೆ ಅದಕ್ಕೂ ಪೂರ್ವದಲ್ಲಿ ಇದು ಬೀರಪ್ಪನ ಮಂದಿರವಾಗಿತ್ತು. ಇದಕ್ಕೆ ಅದು ಬೀರಪ್ಪನ ಮಂದಿರ ಅನ್ನೋಕ್ಕಿಂತ ಆಗಿನ ಕಾಲಕ್ಕೆ ಏನಪ್ಪಾ ಅಂತಂದ್ರೆ ಭೈರವನ ಮಂದಿರನ್ನು ಕೂಡ ಅವಾಗ ಹೇಳ್ತಾ ಇದ್ರು ಇದನ್ನ. ಇವತ್ತ ಈಗ ಗೊಲ್ಲಾಳೇಶ್ವರನ ಮಂದಿರ ಅಂತ ಹೇಳಿ ಇವತ್ತು ಪರಿಚಯ. ಗೊಲ್ಲ ಅಂತಂದ್ರೆ ಗೊರ್ಲು ಪದದಿಂದ ಬಂದಿದ್ದು. ಗೊರ್ಲು ಪದ ಅಂದ್ರೆ ಆಂಧ್ರದ ಗೊರ್ಲು ಪದಕ್ಕೆ ನಾವು ಕುರಿ ಅಂತ ಹೇಳ್ತೇವೆ. ಯಾರು ಕುರಿಯನ್ನು ಕಾಯ್ತಿದ್ದರೋ ಅವರು ಗೊಲ್ಲರು, ಗೊರ್ಲರು ಅನ್ನುವಂಥ ಪದದಿಂದ ಬಂದು ಇಲ್ಲಿ ಕುರುಬರೇ ಹೆಚ್ಚಾಗಿ ಇರುವುದರಿಂದ ಇದಕ್ಕೆ ಗೊಲ್ಲಗೇರಿ
ಅವ್ರ ಮೇಲೆ ಎತ್ತರಾಗಿ ನೋಡಿದ್ರಾಗೆ ಅದು ಕಾಲೇ ಒದಿದು ಕುರಿ ಕಿಲಿದು ಮಾಡೋದು ನೋಡೋ ಕೂಡಲೇ ಭಯಂಕರ ಸಿಟ್ಟು ಬತ್ರ ಅವ್ನಿಗೆ. ಇವ ತಂದೆ ಪಾದ ಏನೂ ಸಂಬಂಧ ಉಳಿಲ್ಲ ಅವನಿಗೆ. ಹಂಗೆ ಅಲ್ಲೇ ಬಿದ್ದಿರ್ತದೆ ಕುರಿ ಕಾಯ್ಲಕ್ಕೆ ತಂದಿದ್ದು ಕುಯ್ದು ಕೊಡ್ಲಿತ್ತು ಶಿರಚ್ಛೇದನ ಮಾಡೇ ಬಿಡ್ತಾನೆ ನಾವು. ಮಾಡಿ ಬೇಡ್ಕೊಳಕ್ಕೆ ಚಾಲು ಮಾಡ್ತಾನೆ. ಬಟ್ ಎಷ್ಟೋ ಕೆಲವೊಂದು ಭಕ್ತಿ ವಿಚಾರಗಳಾದ್ಮೇಲೆ ಅವನು ಭಾಳ ಪರೀಕ್ಷೆ ಮಾಡ್ತಿರ್ತಾನೆ ಪರಮಾತ್ಮ ಅವನೇ ದತ್ತದ.
ಪತ್ರಿಕೆಯಲ್ಲಿ ನಿಮ್ಮದು ಈಗ 8ನೇ ತಲೆಮಾರು ಅಂತ.
8.
8ನೇ ತಲೆಮಾರು ಅಂದ್ರೆ ಒಂದು ತಲೆಮಾರಿಗೆ 20 ವರ್ಷ ಇರುತ್ತೆ ರೀ, 100 ಅಲ್ಲ ಅಂತ ಇಟ್ಕೊಡ್ರಿ. ಒಬ್ಬ ಹುಡುಗನಿಗೆ ಮದುವೆ ಮಾಡಿದ್ರೆ 18 ವರ್ಷಕ್ಕೆ ಮದುವೆ ಮಾಡಿದ್ರೆ 20 ವರ್ಷ ಒಳಗೆ ಮಕ್ಕಳು ಹುಡ್ತಾವೆ. ಅದು ಒಂದು ತಲೆಮಾರು. 8 ತಲೆಮಾರು ಅಂತ ಹೇಳ್ತೀರಿ ನೀವು. 8 ತಲೆಮಾರು ಅಂದ್ರೆ 200 ವರ್ಷ.
8 ತಲೆಮಾರು ಅಂದ್ರೆ ಇಲ್ಲೇ ಇದ್ರ.
ನಾನೆಂದು 9ನೇ ಶತಮಾನಕ್ಕಿಂತಲೂ ಹಳೆಯದಾದ ಬೀರಪ್ಪನ ಗುಡಿಯ ಮಂದಿರದಲ್ಲಿದ್ದೇನೆ. ಇದು ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದಲ್ಲಿದೆ. ಈಗ ಈ ಮಂದಿರಕ್ಕೆ ಗೊಲ್ಲಾಳೇಶ್ವರ, ವೀರಗೊಲ್ಲಾಳ, ಕಾಟಕೂಟಗೊಲ್ಲ ಹೀಗೆ ಅನೇಕ ಹೆಸರುಗಳನ್ನು ಇವತ್ತು ಕರೆದಿದ್ದಾರೆ.
ನಮ್ಮ ಅನೇಕ 9ನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿದ್ದರೂ ಕೂಡ ಇವತ್ತು ಇದರ ಹೆಸರನ್ನ ಬದಲಿಯಾಗಿದೆ. ಅದನ್ನು ನಾನು ಯಾಕಾಗಿದೆ ಅನ್ನೋದನ್ನು ನಾನು ಮೊದಲು ಗುಡಿಯ ಪ್ರವೇಶ ಮಾಡಿ ಅದನ್ನು ಹೇಳ್ತೀನಿ. ನಾವು ಗುಡಿಯ ಪ್ರವೇಶ ದ್ವಾರದಲ್ಲಿದ್ದೇವೆ. ಇಲ್ಲಿ ದೀಪಸ್ತಂಭಗಳನ್ನು ಇತ್ತೀಚೆಗೆ ಕಟ್ಟಿದಂತ ನಮಗೆ ಅನ್ನಿಸ್ತಾ ಇದೆ. ಇದು ಪೂರ್ವದಲ್ಲಿ ಇದ್ದದ್ದಂತೂ ಅಲ್ಲ. ಇಲ್ಲಿ ಹಳೆಯ ಪ್ರಾಚೀನ ಮಂದಿರದಲ್ಲಿದ್ದಂಥ ಕೆಲವೊಂದು ಅವಶೇಷಗಳನ್ನು ಈಗ ಕಟ್ಟಿದ್ದಾರೆ. ಇದು ಈ ಮಂದಿರ ಬಹಳಷ್ಟು ಪುರಾತನವಾಗಿದ್ದಂತ ಹೇಳಲಿಕ್ಕೆ ನಮಗೆ ಇಲ್ಲಿಯ ಶಾಸನಗಳು ನಮಗೆ ಹೇಳ್ತವೆ. ಇಲ್ಲಿರುವ ಪ್ರಾಚೀನವಾದ ಶಾಸನ ಅಂದರೆ 1027ನೇ ಇಸ್ವಿಯಲ್ಲಿ ಇರುವಂಥ ಒಂದು ಶಾಸನ ಇಲ್ಲಿ ದೊರೆತಿದೆ. ಈ ಶಾಸನದಲ್ಲಿ ಬಾಚಗೌಡ ಎಂಬ ಈ ಗ್ರಾಮದ ಹಿರಿಯನಿಗೆ ಇಲ್ಲಿರುವ ದೇವರಿಗೆ ದತ್ತಿಯನ್ನು ಬಿಡಲಾಗಿದೆ. ಇದರ ಮೂಲ ಕಂಬದ ಮೇಲೆ ಈಗ ತಗಡಿನಿಂದ ಡೆಕೋರೇಷನ್ಸ್ ಮಾಡಿದ್ದಾರೆ ಇದನ್ನ. ಈ ಸದ ಲಿಂಗ ಸ್ವರೂಪದಲ್ಲಿ ಇದೆ. ಈಗ ಈ ಮಂದಿರವನ್ನು ನಾವು ನೋಡಿದಾಗ ಇದರಲ್ಲಿ ಲಿಂಗ ಸ್ವರೂಪ ಇದೆ.
ಆದರೆ 1027ರ ಶಾಸನದಲ್ಲಿ ಲಿಂಗ ಇಲ್ಲ, ಅಲ್ಲಿ ಲಿಂಗದ ಉಲ್ಲೇಖ ಇಲ್ಲ. ಕರ್ನಾಟಕದಲ್ಲಿ 1049ರ ನಂತರ ಬಾಗೇವಾಡಿಯಲ್ಲಿ ಜೈನ ಮಂದಿರವನ್ನ ಶಿವಮಂದಿರವನ್ನಾಗಿ ಪರಿವರ್ತಿಸಿ ಮಾಡಿದಂಥ ದಾಖಲೆಗಳು ನಮಗೆ ಸಿಗ್ತವೆ. ಅಂದರೆ ಅದಕ್ಕೂ ಪೂರ್ವದಲ್ಲಿ ಇದು ಬೀರಪ್ಪನ ಮಂದಿರವಾಗಿತ್ತು. ಇದಕ್ಕೆ ಅದು ಬೀರಪ್ಪನ ಮಂದಿರ ಅನ್ನೋಕ್ಕಿಂತ ಆಗಿನ ಕಾಲಕ್ಕೆ ಏನಪ್ಪಾ ಅಂತಂದ್ರೆ ಭೈರವನ ಮಂದಿರನ್ನು ಕೂಡ ಅವಾಗ ಹೇಳ್ತಾ ಇದ್ರು ಇದನ್ನ. ಇವತ್ತು ಈಗ ಗೊಲ್ಲಾಳೇಶ್ವರನ ಮಂದಿರ ಅಂತ ಹೇಳಿ ಇವತ್ತು ಪರಿಚಯ. ಗೊಲ್ಲ ಅಂತಂದ್ರೆ ಗೊರ್ಲು ಪದದಿಂದ ಬಂದಿದ್ದು. ಗೊರ್ಲು ಪದ ಅಂದ್ರೆ ಆಂಧ್ರದ ಗೊರ್ಲು ಪದಕ್ಕೆ ನಾವು ಕುರಿ ಅಂತ ಹೇಳ್ತೇವೆ. ಯಾರು ಕುರಿಯನ್ನು ಕಾಯ್ತಿದ್ದರೋ ಅವರು ಗೊಲ್ಲರು, ಗೊರ್ಲರು ಅನ್ನುವಂಥ ಪದದಿಂದ ಬಂದು ಇಲ್ಲಿ ಕುರುಬರೇ ಹೆಚ್ಚಾಗಿ ಇರುವುದರಿಂದ ಇದಕ್ಕೆ ಗೊಲ್ಲಗೇರಿ, ಗೋಲ್ಗೇರಿ ಅನ್ನುವಂಥ ಪದ ನಮಗೆ ಬಂದಿದ್ದೇವೆನಾ. ಇದು ಯಾವುದು ಈ ಇತ್ತೀಚಿನ ವೀರಶೈವ ಆಗಲಿ ಅಥವಾ ಮತ್ತೆ ಇವತ್ತಿನ ಯಾವುದೇ ಪಂಥದ ಅಲ್ಲ. ಇದು ವೀರ ಮಹೇಶ್ವರರ ಪಂಥದಕ್ಕಿಂತಲೂ ಮುಂದೆ ಇದ್ದಂಥ ದಾಖಲೆಗಳು ಈ ಮಂದಿರದಲ್ಲಿ ನಮ್ಗೆ ಸಿಗುತ್ತವೆ. ಇವೆಲ್ಲ ಸುಮಾರು 11ನೇ ಶತಮಾನದಲ್ಲಿ ಇರುವಂತ ಇದೊಂದು ದೇಗುಲ, ಇದು ಶೈಲಿ ಇದು. ಇಲ್ಲಿ ಜಾತ್ರೆ ಯಾವಾಗ ಆಗ್ತಾವ? ದವನ ಹುಣ್ಣಿಮೆಗೆ. ದೊಡ್ಡದ ಜಾತ್ರೆ ಆಗುತ್ತೆ. ಜಾತ್ರೆ ಒಳಗೆ ಈ ಚಾರ್ಜ್ ಅಂತ ಇರ್ತಾರಲ್ಲ, ಯಾರ್ಯಾರಿಗೆ ಏನೇನು ಇರ್ತದ
ಅಲ್ಲೆಲ್ಲ.
ಅವ್ರಿಗೆ ಬರ್ತದ. ಬರ್ತೇನೆ. ದೇವ್ರ ಮನೆ ದೊಡ್ಡವ್ರೇನು ಇವರು ಅಂದ್ರೆ?
ಅವ್ರಿಗಿಂತ
ಹಾ ಹಾ, ಅವ್ರು ಭೇಟಿಯಾಗಿದ್ದಾರೆ ನಾನು ಮೊದಲು. ಹಾ ಹಾ, ಹಳೆ ಸಾವುಕಾರ. ಈ ಇವತ್ತು ಗೊಲ್ಲಾಳೇಶ್ವರ ಅಂತ ಹೇಳಿ ನಾವು ಇವತ್ತು ಕರಿತೀವಿ ಅದನ್ನು.
ಹಾಂ, ಗೊಲ್ಲಾಳೇಶ್ವರ, ಹೌದು.
ಆದ್ರೆ ಶಾಸನದಲ್ಲೆಲ್ಲ ಬೀರಪ್ಪ ಅಂತ ಬರ್ತದೆ ಅದು.
ಹ್ಞೂ ಹ್ಞೂ
ಬೀರಪ್ಪನನ್ನು ಆಮೇಲಿಂದ ಗೊಲ್ಲಾಳೇಶ್ವರ ಅಂತ ಆತದು ವಚನಸಾಹಿತ್ಯ ಸಮಯದಲ್ಲಿ ಆಯಿತು.
ಹ್ಞೂ ಹ್ಞೂ.
ನೀವು ಯಾವ ಸಮಯದಿಂದ ಇಲ್ಲಿ ಪೂಜಾರಿಕೆ ನಿಮ್ಮ ಮನೆತನ ಅದ?
ಇದು ಹೆಳೂರು ದಾಖಲಾತಿ ಪ್ರಕಾರ 1100 ಏನು ಎಲ್ಲ ಕಡೆ ಏನು ಬರೀತಾರೆ ಚಕ್ಕಿ 1128, 1162 ಯಾವ್ರಿ ಇವು.
ಹ್ಞೂ ಹ್ಞೂ ಅದ
ಈ ಹೆಳೂರು ಆಧಾರ ಮೇಲಿಂದ ನಮ್ದು. ನಾವು ಹೆಂಗೆ ಬಂದೆವು, ಇಲ್ಲಿ ಹೆಂಗೆ ಅಂದೆವು.
ನೀವು ಬಂದೆ.
ಇವ ಇಲ್ಲೇ ನೆರೆಹಳ್ಳಿ ಡವಳಾರ್ದವ್ರು ಇವರು.
ಹಾಂ, ಈಗ ಗೊಲ್ಲಾಳ
ತಂದೆ ತಾಯಿ ಬಲ್ಲುಗ ದುಗ್ಗಳಾದೇವಿ, ಅವ್ರ ಮಗ ಗೊಲ್ಲಾಳ, ಬಲ್ಲಾಳನ ಮಗ ಗೊಲ್ಲಾಳ.
ಇದು. ಹಾಂ, ಗೊಲ್ಲಾಳ. ಹ್ಞೂ
ಗೊಲ್ಲಾಳ ಮತ್ತು ಅವ ಮತ್ತು ಕಾಯಿ ಕುರಿ ಕಾಯಕ್ಕೆ ಅವರು ಮತ್ತು ಕುರಿ ಮೇಯಿಸ್ಕೋತ ಈ ಕಡೆ ಅಡವಿಗೆ ಬರೋದ್ರಾಗ ಈ ಕಡೆ ಶ್ರೀಶೈಲ ದೊಡ್ಡ ದಾರಿ ಇದು.
ಹ್ಞೂ ಹ್ಞೂ
ಯಾವಾಗಲೂ ಶ್ರೀಶೈಲಕ್ಕೆ ದೊಡ್ಡ ದಾರಿ ಇದು ನಡ್ಕೋತ ಹೋಗೋದಿದು.
ಹ್ಞೂ ಹ್ಞೂ ಪಾದ ಪಾದ ಪಾದಚಾರ ಪಾದಯಾತ್ರೆ ಮಾಡ್ಕೊ.
ಇದೊಂದು ಮಾರ್ಗ ಸೋಲಾಪುರ ಹಿಡ್ಕೊಂಡು ಸುರಪುರ ತನಕ ಈ ಕಡೆ ಎಲ್ಲ ಮೊದಲಿಂದು ರೀ.
ಹೌದು.
ಯಾಕಂದ್ರೆ ಸೋಲಾಪುರ ದುರ್ಗಗಳು ಸಹಿತ ನಾವು ಮೂಲ ಸೋಲಾಪುರ ಇದು ಸುರಪುರದವ್ರು ನಾವು, ಹಳೆ ಸಾಗರ.
ಹ್ಞೂ ಸಗರ ಅಥವಾ ಸುರಪುರ? ಹಳೆ ಸಗರ.
ಹಾಂ, ಸುರಪುರ ಮೇನ ವ್ಯವಹಾರ ಸುರಪುರ ಕಲಿ.
ಹ್ಞೂ ಹ್ಞೂ
ಇವರು ಮುತ್ತು ರತ್ನಗಳು ವ್ಯಾಪಾರ ಮಾಡೋರು ಇವರು.
ಹ್ಞೂ ಹ್ಞೂ
ಸೋಲಾಪುರಕ್ಕೆ ಹೋಗ್ತಾರವ್ರು ಇವರೆಲ್ಲ ಮುತ್ತು ರತ್ನ.
ಹ್ಞೂ
ಡಾಂಬಳ ಅನ್ನೋದು ಪೂರಿ ಊರದು ಇತ್ತದು, ಒಂದು ಸಣ್ಣ ಊರದಲ್ಲ ಇತ್ತದು.
ಹ್ಞೂ ಹ್ಞೂ
ಡವಳಾರ ಅವ ಗೊಲಾಳನೂರ.
ಹ್ಞೂ
ಇಲ್ಲಿ ಈ ಎಲ್ಲ ಹಳ್ಳದ ದಂಡಿ ಕುರಿ ಕಾಯ್ಕೋತ ಬರವ.
ಹ್ಞೂ
ಇಲ್ಲಿ ಮೇಯಿಸೋ ಮುಂದಾಗ ಶ್ರೀಶೈಲಕ್ಕೆ ಹೋಗೋ ಮುಂದಾಗ ಅವ ಯಾಕೆ ಹೋಗ್ತಾರೆ ಏನು ಸುದ್ದಿ ಅಂತ ಕೇಳಿ ನಮ್ಗೆ ಒಂದು ಲಿಂಗ ತಂದು ಕೊಟ್ಟಿರ್ತಾನೆ. ಮತ್ತು ಅವು ಉಳ್ಕಿದವರೆಲ್ಲ ದಾದ ಮಾಡಿರೋದಲ್ರಿ, ಏನೋ ಕುರಿಕಾಯ ಹುಡುಗ ಏನೋ ಒಂದು ನಮೂನಿ ಕೇಳ್ತಾನಂತೇಳಿ ಅಲಕ್ಷ್ಯ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಒಬ್ಬರು ವೃದ್ಧ ಜಂಗಮರು ಸಾವಕಾಶ ಹೊಂಟಿರ್ತಾರೆ.
ಹ್ಞೂ
ಅದು ಎಲ್ಲ ಎಲ್ಲರೂ ಹಾಗೆ ಹೋದ್ರಪ್ಪ, ನೀ ಏನು ಹೇಳಿ ಏನು ಸುದ್ದಿ ಅಂತ ಹೇಳ್ತಾರೆ ಅವರು.
ಹ್ಞೂ
ಆ ಲಿಂಗದ ಮಹತ್ವ ಹೇಳ್ತಾರೆ ಅವರು.
ಹ್ಞೂ
ನಮಗೂ ಒಂದು ಲಿಂಗ ತಂದು ಕೊಡ್ರಿ ಅಂತ
ಹ್ಞೂ
ಕೊಡ್ತೀವಪ್ಪ, ಅದು ಕಾಣಿಕೆ ಕೊಡ್ಬೇಕಲ್ಲ, ಏನ್ರಿ ಕಾಣಿಕೆ ಕೊಡು, ಸೊ ಅದು ಆಶಾದವ್ರು ಇರೋವ್ರಿ.
ಹ್ಞೂ ಹ್ಞೂ ವಾಪಸ್. ಹ್ಞೂ
ಆ ಪ್ರಕಾರ ಅವ ದೊಡ್ಡ ಶ್ರೀಮಂತರು ಇರ್ತಾರೆ. ಆ ಪ್ರಕಾರ ತಂದು ಕೊಡ್ತಾನ. ಮತ್ತು ಅವ ನಂಬದವ, ಅವ ರೊಕ್ಕ ತೊಗೊಂಡು ಹೋದ, ಲಿಂಗ ತರದು ಮರ್ತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬರೋಣ, ಇವ್ರು ಕುರಿ ಪಿರಿ ನೋಡೋಣ, ಇದು ಗಾತ ಐತಲ್ಲೇ ನಿಂತ ನಮ್ಗೆ ಕಾಯ್ಕೋತ ಹೇಳಿ ಇದು ಮಾಡಿದ್ರು ಅವರು.
ಹ್ಞೂ ಹ್ಞೂ
ಮುಂದದು ಕೆಟ್ಟಂತೇಳಿ ಏನು ಮಾಡ್ಬೇಕ್ರಿ ಇನ್ನು ಏನು ಮಾಡ್ಬೇಕು ಅನ್ನೋರಿಗೆ ನಾ ಈ ಏರಿಯಾದಾಗೆ ಅದೇ ಮೇಯಿಸ್ತಿರ್ತಾರೆ, ಹಿಕ್ಕಿನೇ ಬಿದ್ದಿರ್ತಾರೆ, ಅದೇ ಒಂದು ಹಿಕ್ಕಿ ತೊಗೊಂಡು ಇದು ಮಾಡಿ ಅವನ ಬಲಿ ನಾನು ಕಳ್ಳದ ಮಾಡ ಸುಳ್ಳು ಅನ್ನಂಗೆ ತಾನ ಬಲಿ ಹಾಂ ತಂದು ಗೊತ್ತಾಗ್ಬಾರ್ದು, ತಂದು ಮುಚ್ಕೊಳಕ್ಕೆ ಹಂಗೆ ಹಿಂಗೆ ಏನೋ 108 ವರ್ಣ ಮಾಡಿ ಹೇಳೋದು ಮಾಡೋದು ಮಾಡ್ಲಕ್ಕ ಚಾಲು ಮಾಡೋದು ಅಂದ್ರೆ ಅವನಿಗೆ ಸಂಶಯ ಬರೋಲ್ಲ, ನಾ ಕುರಿ ಹಿಕ್ಕಿ ಕೊಟ್ಟೆ ಅನ್ನೋದು ಬರಬಾರ್ದು.
ತಗೊಂಡು ಹ್ಞೂ ಹ್ಞೂ ಅವನು ಬರಬಾರ್ದು. ಹಾಂ ಹಾಂ
ಅದಕ್ಕೆ ಮಲ್ಲಯ್ಯ ಶ್ರೀಗಿರಿ ಶ್ರೀಗಿರಿ ಮಹಿಮಾ ಅದು ಇದು ಎಲ್ಲ ಹೇಳಿ ಹೇಳಿ ಮಾಡಿ ಮತ್ತು ನಾ ಹೇಳಿದ್ರೆ ತಂದಿರಿ ಅನ್ನ ತಂದಿರಿ ಕೊಡ್ರಿ.
ಹ್ಞೂ ಹ್ಞೂ ಹ್ಞೂ
ಏ ಅದು ಹಂಗೆ ಕೊಡ್ಲಾಕ ಬರೋದಿಲ್ಲ, ನಾನೇ ಪ್ರತಿಷ್ಠಾಪನೆ ಮಾಡಿ ಹೋಗ್ಬೇಕದು, ಕೊಡ್ಲಾಕ ಬರೋದಿಲ್ಲ ಕೈಯಾಗದು ಅಂಥೇಳಿ ಗೋಳೆ ಮಾಡ್ತಾರೆ ಅಣ್ಣ.
ಹ್ಞೂ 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 ಹ್ಞೂ
ಮತ್ತು ಅವ ಎಲ್ಲ ಕುರಿಕಿ ಗೊಳೆ ಮಾಡೋಣ, ಎಲ್ಲ ಊಟ ಉಸುಕ ಅದು ಇದು ಕೂಡಿ ಗೊಳೆ ಮಾಡೋಣ, ಇಲ್ಲ ಅವ ಇದು ಮಾಡಿ ಇದನ್ನೇ ಮಾಡ್ತಾನೆ, ನನ್ನ ಕೈ ಕುಡಿಯಬೇಕಂತಾನ ತೋರಿಸ್ತಾನ.
ಹ್ಞೂ
ಕೂಡಲೇ ಇದೇನಿದು ಇದು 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 ಶ್ರೀಗಿರಿ ನಿಂಗೆ ನಮ್ಮ ಕುರಿ ಇಕ್ಕಿದ್ದಂಗೆ ಯಾವ್ದು ನಮ್ಮ ತಂತನವ.
ಹ್ಞೂ ಹ್ಞೂ ಹ್ಞೂ
ನನ್ನ ಅದಕ್ಕೆಪ್ಪ ನೀವು ಸಂಶಯ ಮಾಡ್ಕೋತಿರ್ತೆ ನಾವು ಹೇಳಿದ್ದಿಲ್ಲ, ಮತ್ತು ಹಿಂಗದ ಹಿಂಗದ ಅಂತ ಹೇಳಿದ್ರು.
ಹ್ಞೂ
ಮತ್ತು ಅದರೊಳಗಿಟ್ಟು ಪೂಜೆ ಗೀಜೆ ಪುನಸ್ಕಾರ ಮಾಡಿ ಹೋದರು. ಆ ಒಂದು ಶ್ರೀಗಿರಿ ಲಿಂಗಯ್ಯನ ಇಲ್ಲಿ ಬಂದಾತ ಅಲ್ಲ ನಂಬಿಕೆ
ನಂಬಿಕೆ ನಂಬಿಸ್ತಾನೆ ಅವನು.
ನಂಬಿಕೆ ಆಯ್ತು ರೀ ಅವನಿಗೆ, ನಂಬಿಕೆ ಆಯಿತು.
ಹ್ಞೂ
ಪರಮಾತ್ಮನೇ ಇಲ್ಲೇ ನನಗೆ ಸಿಗ್ತಾನಂತ ಎಲ್ಲ ನಮ್ಮನೆ ಕುರಿ ಹಾಲ ಮೊಸರು ಎಲ್ಲ ಇಲ್ಲೇ ಅದೆಲ್ಲ ಪದ್ಧತಿ ಹೇಳಿ ಹೋಗಿರ್ತಾನೆ ನೋಡ್ರಿ, ಕುರಿ ಹಾಲು ಮಾಡೋದು ಆ ಪ್ರಕಾರ ಮಾಡ್ದ ಒಂದು ಇದು ಭಕ್ತಿ ಅದು ಭಾವಲಿಂಗ ಇದು.
ಹೇಳೋದು ಅಭಿಷೇಕ ಮಾಡಂತ.
ಇದ್ರ ಹೆಸರೇ ಭಾವಲಿಂಗ. ಲಿಂಗದ ಭಾವಸದ ಲಿಂಗ ಆಯ್ತದು.
ಹ್ಞೂ
ಮುಂದೆ ತಂದೆ ತಾಯಿಗೆ ಗುರ್ತಾಗಿ ಅವ್ರು ಬಂದು ಏನಿದು ಹಿಂಗೆ ಮಾಡಿ ಕೂತ್ರೆ ಹೆಂಗೆ ಅಂಥೇಳಿ ಭಯಂಕರ ಲೋಭಿ ಇರ್ತಾನೆ ಅವ.
ಹ್ಞೂ
ನೀನು ನನ್ನ ಅದು ಇದು ಕೆಡಿಸ್ತಾನದ ಲಿಂಗ ಪಿಂಗ ಮಾಡಿದ್ದು ಮಟ್ಟಿದ್ದು ಮಗಂದು ಬಲ್ಲುಗ ಬಲ್ಲುಗ ಅವ ಧ್ಯಾನಾಸಕ್ತಾಗಿ ಕುಣಿತಿರ್ತಾನೆ.
ಹ್ಞೂ ಬಲ್ಲುಕ ಅಪ್ಪ ಬಲ್ಲುಗ. ಹ್ಞೂ
ಅವ ದಬ್ಬಾಡೋರ್ ಮೇಲೆ ಎತ್ತರಾಗಿ ನೋಡಿದ್ರಾಗೆ ಅದು ಕಾಲ್ಯ ಒದಿದು ಕುರಿ ಕಿಲಿದು ಮಾಡೋದು ನೋಡೋ ಕೂಡಲೇ ಭಯಂಕರ ಸಿಟ್ಟು ಬತ್ರ ಅವ್ನಿಗೆ. ಇವ ತಂದೆ ಪಾದ ಏನೂ ಸಂಬಂಧ ಉಳಿಲ್ಲ ಅವ್ನಿಗೆ. ಹಂಗೆ ಅಲ್ಲೇ ಬಿದ್ದಿರ್ತದೆ ಕುರಿ ಕಾಯ್ಲಕ್ಕೆ ತಂದಿದ್ದು ಇದು ಕೊಡ್ಲಿತ್ತು ಶಿರಚ್ಛೇದನ ಮಾಡೇ ಬಿಡ್ತಾನೆ ಅವ.
ಹ್ಞೂ
ಮಾಡಿ ಬೇಡ್ಕೊಳಕ್ಕೆ ಚಾಲು ಮಾಡ್ತಾನೆ. ಬಟ್ ಎಷ್ಟೋ ಕೆಲವೊಂದು ಭಕ್ತಿ ವಿಚಾರಗಳಾದ್ಮೇಲೆ ಅವನು ಭಾಳ ಪರೀಕ್ಷೆ ಮಾಡ್ತಿರ್ತಾನೆ ಪರಮಾತ್ಮ. ಅವನೇ ದತ್ತ ದಿನದ್ರದಲ್ಲ. ಲಾಸ್ಟಿಗೆ ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆದಮೇಲೆ ಮತ್ತು ಏನು ಬೇಡ್ತಿ ಬೇಡುತ್ತಾರೆ ಅವರು ಪರಮಾತ್ಮ. ನನಗೇನು ಬೇಕಾಗಿಲ್ಲ, ನಾನು ನಿನ್ನ ಬಳಿ ಇರ್ಬೇಕು ಒಟ್ಟ.
ಹ್ಞೂ
ನಿನ್ನ ಮಹಾತ್ಮ ಶ್ರೀಶೈಲ ಮಲ್ಲಯ್ಯನ ಮಹಾತ್ಮನೇ ಹೇಳ್ಯಾರಂಗ, ಅಷ್ಟು ಭಯಂಕರ ಮಹಾತ್ಮ ಹೇಳ್ಯಾರ, ನಾನು ನಿನ್ನ ಬಳಿ ಇರವ, ನನಗೇನು ಯಾವ ಬೇಕೇ ಆಗಿಲ್ಲ. ಇದೇನು ಮಾಡಬೇಕು ಅಂತ ಏನಿಲ್ಲ. ಮತ್ತು ಹೆಂಗಪ್ಪ ನೀ ಇಷ್ಟೆಲ್ಲ ಭಯಂಕರ ಜಗತ್ತಿಗೆ ಗೊತ್ತಾಗ್ಬೇಕಲ್ಲ, ಇದು ನನ್ನ ಬಳಿ ಬಂದ್ರೆ ಹೆಂಗೆ? ಅಲ್ಲ ನೀವು ಏನು ಮಾಡ್ತೀರಿ ಮಾಡ್ರಿ, ನಾನು ನಿಮ್ಮ ಸಂಗಟಿ ಬರವ.
ಹ್ಞೂ
ಇಲ್ಲಿ ಒಂದು ಮತ್ತು ಈಗ ಲಿಂಗ ಉತ್ಪತ್ತಿ ಆಗ್ಯದ, ಈಗ ಅದ್ರಾಗೆ ಬಂದಿರಿ. ಇದಕ್ಕೆ ಲಿಂಗಕ್ಕೆ ಯಾರು ನಂಬಿ ಪೂಜೆ ಮಾಡ್ಕೋತ ಹೋಗ್ತಾರ ಅವ್ರಿಗೆಲ್ಲ ನೀವು ಹೊರ ಕೊಡ್ಕೋತ ಹೋರಿ. ಹಿಂಗೆಲ್ಲ ಹೇಳೋದ್ಮೇಲೆ ಎಲ್ಲರಿಗೆ ಪುರಸಮೇತ ಕೈಲಾಸಕ್ಕೆ ತೆರಳಿದ್ರು ಅಂತ ಪುರಾಣದಾಗ ಬರ್ತದೆ ಅದು.
ಬರ್
ಆವಾಗ ಪುರಸಮೇತ ಕೈಲಾಸಕ್ಕೆ ತೆರಳಿದ್ರದ್ದು. ಕಾಲಕ್ರಮೇಣ ಹೋಯ್ತು ಇದು, ಎಷ್ಟೋ ದಿವಸ ಹೋಯ್ತು. ಅಲ್ಲಿ ಯಾರು ಇಲ್ಲೊಬ್ಬ ಮಹಾದೇವ ಭೂಪಾಲ ಅಂತ ಮಾಡ್ಲಿಕ್ಕೆ ಸಣ್ಣ ರಾಜ ಆತಿರ್ತಾನೆ.
ಹ್ಞೂ ಹ್ಞೂ ಮಾಡಲಿ.
ಅವರು ರಗಡ ಇದು ಮಾಡ್ತಾರೆ, ಅವರು ಇವನಿಗೆ ಇದು ಮಾಡಬೇಕು, ಹಿಂಗೆ ಹೆಂಗೆ ಮಾಡ್ದೆ ತಂದೆ ಕೊಡೋದು ಅಂತೇಳಿ. ಅವೇನೋ ಮಾಯಾಮಂತ ಕೋಲಮಿಂಚ ಇವೆಲ್ಲ ಏನು ಮಾಡಿಕೊಡೋದಿಲ್ಲ ಅವ ಪರಮಾತ್ಮ.
ಹಾಂ ಹಾಂ
ಅವರಿಗೆ ತಿಳಿತದೆ ದೇವರ ಆಟ ಅಂತೇಳಿ ಬಿಟ್ಟು ಹೋದ್ರು ಅವರು. ಬಿಟ್ಟು ಹೋದ್ರು. ಮುಂದೆ ಇದು ಕಾಲಕ್ರಮೇಣ ನಮ್ಮ ಮಂದಿ ಕಡೆಯನ್ನು ಮುತ್ತಿನ ವ್ಯಾಪಾರಕ್ಕೆ ತಿರುಗಾಡ್ತಿದ್ರಲ್ಲ ಮರಿಯಪ್ಪ ಸಾವ್ಕಾರ ಅಂತೇಳಿ, ಅವರು ಕಾಂಟ್ಲಿ ಎತ್ತುಗಳ ಮೇಲೆ ಮುತ್ತರತ್ನ ವ್ಯಾಪಾರ ಮಾಡೋರು.
ಹ್ಞೂ ತರ್ತಿದ್ರು. ಹ್ಞೂ
ಈ ಹಳ್ಳದ ದಾಂಡಿ ಹಟ್ಟಿ ಇಲ್ಲಿ ಕುರಿ ಹಟ್ಟಿ ಅವನು ಮೊದಲು ಇಲ್ಲೆಲ್ಲ ಮೇಯ್ದೋದು. ಇದೊಂದು ಪೈಸಿತ್ತು ಇಲ್ಲಿ ಗಿಡ ಗಂಟಿ ಸಮೃದ್ಧಿ ಹೋಗಾಗರೆ ಬರಾಗರೆ ಒಂದು ಮೆಟ್ಟಿಗೆ ಮುಕ್ಕಾಮ್ ಹಾಕೋದು ಇಟ್ಕೊಂಡಿದ್ರು ಇಲ್ಲಿ ಪದ್ಧತಿ. ಅವು ಒಂದು ಏಳೆಂಟು ಎತ್ತುಗಳಿರ್ತಾವೆ ಕಾಂಟ್ಲಿ ಎತ್ತ, ಅದು ಗೂಟ ಹೊಡೆದಕ್ಕೆ ಕಟ್ಟಬೇಕಲ್ರಿ. ಹಂಗೆ ಎಲ್ಲೆಲ್ಲಿ ಕಟ್ತಿರ್ತಾರೆ, ಒಂದು ಗೂಟ ನಿಂಗಕ್ಕೆ ನಡ್ತದೆ ಇಲ್ಲಿ.
ಹ್ಞೂ ಮುಚ್ಚ.
ಮಣ್ಣ ಮುಚ್ಚಿ ಹೋಗಿರ್ತಾರೆ ಕಾಲಕ್ರಮೇಣ ನಡ್ತದ.
ಹಾಂ
ಅವರು ಭಕ್ತಿವಂತರಿರ್ತಾರೆ, ಅವರು ವ್ಯಾಪಾರ ಮಾಡೋರು ಅಂದ್ರೆ ಭಕ್ತಿವಂತರಿರ್ತಾರೆ ಅವರು. ಬೆಳಿಗ್ಗೆ ಎದ್ದ ಕೂಡಲೇ ತಮ್ಮ ಪೂಜಾ ಪುರಸ್ಕಾರ ಮಾಡೋದ್ರಾಗ ಅವ್ರಿಗೆ ಸ್ವಪ್ನ ಬೀಳ್ತದ, ಇಂಥ ಎತ್ತಿನ ಗೂಟ ನನ್ನ ತಲೆಗೆ ನಡ್ಲಕತ್ತವಪ್ಪ ಅದು ಕಿತ್ತಂತೇಳಿ.
ಹ್ಞೂ
ಅವರು ಯಾಕೆ ಹಿಂಗೆ ಯಾಕೆ ಆಯ್ತು ಅಂತೇಳಿ ಮುಂಜಾನೆ ಎದ್ದ ಕೂಡಲೇ ಪತ್ತೆ ಎದ್ದ ಕೂಡಲೇ ಹಿಂಗಂತ ಅನ್ಸದಪ್ಪ.
ಅದು ಏನು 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 ಏನ್ರಿ ಬಿದ್ದಿರ್ಬೇಕು ತೋರಿ ನಡ್ರಿ ಹಂಗೆ ಹಿಂಗೆ ಅನ್ನೋ ಹಂಗೆ ಹೋಗ್ತಾರೆ ಅವರು. ಹಾಗೆ ಹೋಗೋಣ ಮತ್ತು ಅಲ್ಲಿ ಇವೆಲ್ಲ ಮುತ್ತು ರತ್ನಗಳು ಅಲ್ಲಿಗೆ ಸುರಪುರಕ್ಕೆ ವ್ಯಾಪಾರಕ್ಕೆ ಅಂದ್ರೆ ಅಲ್ಲಿ ಹೋಗಿದ್ರಾಗ ಹಳ್ಳಿಕಾಯಿ ಬಿಟ್ಟಿರ್ತಾರೆ. ಹಳ್ಳಿಕಾಯಿ ಇಲ್ಲಿ ಪವಾಡ ಆದ್ರೆ ಬಿಟ್ಟು ಹೋಗಿದ್ದಕ್ಕೆ ಹಳ್ಳಿಕಾಯಿ ಬಿಟ್ಟಿರ್ತಾವ.
ಹ್ಞೂ ಹ್ಞೂ
ಅವರು ಇನ್ನೂ ವಿಚಾರ ಮಾಡಿದ್ರು. ಅಲ್ಲಿ ಒಬ್ಬರು ಶಾಣ್ಯರು ಇರ್ತಾರಲ್ರಿ ತಮ್ಮಂಥವ್ರು ಎಲ್ಲರೂ, ಎಲ್ಲ ಕಾಲಕ್ಕೂ ಒಬ್ಬೊಬ್ರು ಗುರುಗಳು ಶಾಣ್ಯರು ಇರೋರು ಹೇಳೋದು. ಅವರು ಹೇಳೋದು ಕೂಡಲೇ ಅಲ್ಲಿ ಒಂದು ಏನೋ ಮಹಾತ್ಮರದ ಕೆಲಸ ಆಗ್ಯದ್ರಿ, ಬಹುತೇಕ ಹಂಗೆ ಬಂದಂಗೆ ಕಾಣ್ತೀರಿ ನೋಡ್ರನ್ನ. ಮತ್ತೆ ಖಬರಾರು ಹೊಡ್ತಾರೆ ಒಬ್ರನ್ನ ಕರ್ಕೊಂಡು, ಸೇವಕನ ಕರ್ಕೊಂಡು ನೋಡ್ಬೇಕು ಅನ್ನೋದ್ರಾಗೆ ಇಲ್ಲೇ ಸಮೀಪ ಬಂದಾಗ ಮತ್ತೆ ಅವ್ರಿಗೆ ಸ್ವಪ್ನ ಆಗ್ತದೆ ರೀ. ಮಕ್ಕೊಂಡಿರ್ತಾರೆ, ನೀ ಇಂಥ ಎತ್ತಿಗೆ ಗೂಟ ಹೊಡೆದಿದ್ದಿ, ಕಿತ್ಕೊಂಡು ಹೋಗೋಣ, ಕಿತ್ಕೊಂಡು ಹೋದ ಅಲ್ಲಿ ಏನೂ ಮಾಡಲಿಲ್ಲಲ್ಲ, ಅಲ್ಲಿ ಅಲ್ಲಿ ಪೂಜೆ ವ್ಯವಸ್ಥೆ ಮಾಡೋ ತಿಳಿಕೆ ಅವಾಗ ಹೇಳಿ ಇದು ಮಾಡ್ತಾರೆ. ಮುಂದೆ ಅವರು ಆಯ್ತು ರೀ ಇದು ಮಾಡ್ತೀವಿ ಅಂತೇಳಿ ಸುಮ್ಮ ಗುಡಿ ಪೂಜೆ ಒಂದು ಗುಡಿ ಕಟ್ಟಿಸಿ ಪೂಜಾಕ್ಕೆ ಒಬ್ರಿಗೆ ಇಟ್ಟಕ್ಕೆ ಹೋಗಿಬಿಡ್ತಾರೆ. ಮತ್ತು ಅವ್ರು ವ್ಯಾಪಾರ ಕೆಲಸನೇ ಅಲ್ಲ ಅವರು, ಆ ಕಡೆ ಹೋಗೋದು ಈ ಕಡೆ ಹೋಗೋದು ಇದೇ ನಡೆಸಿರ್ತಾರೆ. ಭಕ್ತಿ ಇರ್ತದೆ, ಅದು ಪೂಜೆ ಗುಡಿನಲ್ಲಿ ಕಟ್ಟಿಸ್ಯಾರ ಅವ್ರು. ಮುಂದೆ ಅವ್ರಿಗೆ ಏನಾಯಿತು, ಅದು ಇವನಿಗೆ ಒಬ್ರನ್ನ ತಮಗೆ ಇದು ಮಾಡ್ಕೋಬೇಕಲ್ಲ ಇಲ್ಲಿ ಶರಣರಿವರು ಗೊಲ್ಲಾಳೇಶ್ವರು, ಇಲ್ಲೊಬ್ರು ಬೇಕಂದ್ರೆ ಇವನಿಗೆ ಜ್ಞಾನ ತಿಳ್ಕೊಂಡು ಹೆಂಗೆ ಮಾಡ್ಯಾರ ಅವೆಲ್ಲ.
ಸರಿ. ಹ್ಞೂ
ಅವ ಇಲ್ಲೇ ಬಂದು ಪ್ರತಿಷ್ಠಾಪನೆ ಆಗಂಗೆ ಮಾಡಿ ಅವ್ರಿಗೊಂದು ಸರ್ಪಣ್ಣ ಹುಟ್ಟಿಸಿ ಅದು ಯಾರು ಬಂದರು ಮಾಯಿಲಾರ್ದಂಗೆ ಆಗೋಣ, ಮತ್ತು ಅವ್ರಿಗೆ ಗೊಲಗೇರಿ ಲಿಂಗಯ್ಯನ ಬಿಟ್ಟು ಬಂದಿರಿ ನೀವು ಅಲ್ಲಿ ಉದ್ಧಾರ ಮಾಡ್ರಿ ಬರೋಬ್ಬರಿ ಆತು ಅಂತ ಹೇಳಿ ಆದ್ಮೇಲೆ ಕಟ್ಸಿದ್ರು ಅಂತ ಬರ್ತದೆ ಸಂಕ್ಷಿಪ್ತ ಇತಿಹಾಸ ಅಂದ್ರೆ.
ಹ್ಞೂ
ಅವ್ರ ವಂಶದವ್ರು ನಾವು ಅಲ್ಲಿ ಹಿಡಿದು ಇಲ್ಲಿ ತನ.
ಹ್ಞೂ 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 ಯಾರು ವಂಶದವರು ಅವರು?
ಮರ್ಯಪ್ಪ ಸಾವ್ಕಾರತೆ ಏಕೆ ಹಳೆ ಸಾಗರ ಮರ್ಯಪ್ಪ ಸಾವ್ಕಾರತೆ ಏನಂತೀವಲ್ರಿ, ಅವ್ರ ವಂಶದವ್ರು.
ಮರ್ಯಪ್ಪ ಸಾಹುಕಾರರ ವಂಶದವರು. ಹ್ಞೂ ಹ್ಞೂ ಅವ್ರ ವಂಶದವರು.
ಏನೋ ಇಲ್ಲಿ ಲಿಂಗಯ್ಯ ಹುಟ್ಟಿದ್ದು ಖರೆ ಇಲ್ಲಿ, ಆದ್ರೆ ಆ ಬೆಳಕಿಗೆ ಬರ್ಲಕ್ಕೆ ಕಾರಣೀಭೂತರಾದ್ರಿ ಇವರು.
ಹ್ಞೂ
ಅವಾಗ ಪವಾಡ ಆಗಿ ಹೋಯ್ತದು, ಭಕ್ತಿ ವಿಷಯ ಪರಾಕಾಷ್ಠೆ ಆಯ್ತದು.
ಹ್ಞೂ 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 ಹ್ಞೂ
ಅದು ಬಯಲಿಗೆ ಬರಬೇಕಾದ್ರೆ ಇವರು ವ್ಯಾಪಾರ ಮಾಡ್ಕೊ ತಿರ್ಗಾಡೋ ಮುಂದೆ ಕಾರಣೀಭೂತರಾದ್ರು ಅವರು.
ತಿರ್ಗ ಇವ್ರು ಪ್ರಚಾರ ಮಾಡಿದ್ರು ಅದನ್ನು.
ಆವಾಗ ಪೂಜೆ ಮಾಡೋದು ಮಟ್ಟೋದು ಇದು ಮಾಡೋದು, ಮೊದಲು ಥೋಡೆ ದಿವಸ ಪೂಜೆ ಮಾಡ್ಲಿಕ್ಕೆ ಹಚ್ಚಿರ್ತಾರೆ, ಮುಂದೆ ಕಾಲಕ್ರಮೇಣ ಶಿಫ್ಟ್ ಆಗಂಗೆ ಮಾಡಿರ್ತಾರೆ. ಅವ ಸುರಪುರ ದೊರೆ ಕಾಲಕ್ಕೆ ಇವ್ರಿಗೆ ಅಲ್ಲಿ ಆ ಸ್ಥಾನದಾಗ ಒಂದು ವಿಶೇಷ ಜಾಗ ಇರ್ತದೆ ರೀ ನಮ್ಮ ಪೂರ್ವಜರಿಗೆ.
ಹ್ಞೂ
ಅವರು ಏನಾಯಿತು, ಈ ಕಡೆ ಬರ್ತಾರೆ ಅಂದ್ಕೊಳ್ಳೇನೆ ಆ ಸುರಪುರ ಆದಿಂದ ಇರ್ತದೆ ಈ ಏರಿಯಾ ಎಲ್ಲ, ಏನ ತವಳಾರ ಮಾಡಬಾಳ ಇದು ಏರಿಯಾ ಎಲ್ಲ ಸುರಪುರ ಆಸ್ಥಾನದಾಗ ಆದಿಂದ ಇತ್ತವಾಗ.
ಹ್ಞೂ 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 ಆ ಸುರಪುರ ಆದಿಯಿಂದಲ್ಲಿ ಅದ ಇತ್ತು. ಹಾಂ.
ಮುಂದೆ ಏನಾಯಿತು, ಹಿಂಗೆಲ್ಲ ಆದ ಕೂಡಲೇ ಇದು ಗೊತ್ತಾಯ್ತಲ್ಲ ಅವ್ರಿಗೆ. ಆದ ಕೂಡಲೇ ಅವರು ವಿಶೇಷ ಸ್ಥಾನಮಾನ ಇದ್ದಿದ್ದಕ್ಕೆ ನಾವು ಬಿಟ್ಟು ಹೋಗ್ತೀವನ್ನ ಅವರು 7 ಹಳ್ಳ್ಯಾಗ ಜಾಗೀರ್ ಹಾಕಿ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಇಲ್ಲಿ ತಮ್ಮ ಆಸ್ಥಾನದಾಗ ಬರೋಂಥವೆಲ್ಲ ಈ ಕಡೆ ಜಮೀನ ಕೊಟ್ಟು ಮಾಡಿದ ಮೇಲೆ ಏನ ಮತ್ತದು ಅವಾಗಿನಿಂದ ಜಮೀನುಗಳು ಹಿಂಗೆ ಬಂದು ಮುಂದೆ ಅವು ಅವರು ಇದು ಆಯ್ತಲ್ಲ, ನಿಜಾಮನ ಕೆಳಗೆ ಹೋಯ್ತಲ್ಲ ಅದೆಲ್ಲ.
ಬರುವಂತ.
ಮತ್ತೆ ನಿಜಾಮನ ಕೆಳಗೆ ಹೋಗೋಣ, ಅವ್ರು ಏನೋ ಕಸ್ಕೊಳಕ್ಕೆ ಹೋಗಿಲ್ಲ, ಅವನು ಒಳ್ಳೆಯ ಮನುಷ್ಯ ಇದ್ನಂತವ.
ಹ್ಞೂ ಹ್ಞೂ ಹ್ಞೂ
ಮುಂದುವರ್ಸ 2 ತಲೆ 3 ತಲೆ ಕಂಡೀಷನ್ ಮಾಡಿ ಪೂರಾ ಇಲ್ರಿ, ಒಂದು ತಲೆ ಆಗೋಣ ಬಿಡ್ಬೇಕು, ಎರಡು ಹಿಂಗೆ ಬಿಟ್ಟಿರ್ತಾರೆ. ಕೆಲವೊಂದು ಏನೋ ಕಂಡೀಷನ್ ಆಗಿ ಬಿಟ್ಕೋತ ಬಿಟ್ಕೋತ ಬಂದು ಆಮೇಲೆ ಕಾಲು ಬಂದಂಗೆ ಬಂದಂಗೆ ಮತ್ತೆ ಅವರ ಎಲ್ಲ ಜಮೀನುಗಳು ನಮಗೆ ಯಾವ ಊರಾಗಿದ್ದು ಎಲ್ಲ ಅಲ್ಲೇ ಇರಂಗೆ ಮಾಡಿ ಸಾಕಾಯಿತು. ಆವಾಗ ನಮ್ಮ ಪೂರ್ವಜರು ಕಟ್ಸೋದು ಗುಡಿ, ಅಲ್ಲಿ ತೇರ ಉಚ್ಚಾಯಿ ಜಾತ್ರೆ ಪುರಾಣ ಇವೆಲ್ಲ ಮಾಡ್ಕೋತ ಬಂದರು. ಬಂದ್ರೆ ಈಗ ನಡೆದೋದು ಎಷ್ಟು.
ಇಷ್ಟ. ಹ್ಞೂ. ಈಗ ಈಗ ನಿಮ್ಮ ಪೂರ್ಣ ಹೆಸರು ಹೇಳ್ರಿ ನಂಗೆ.
ಗೊಲ್ಲಾಳಪ್ಪ ಶರಣಪ್ಪ ದೇವರ ಮನೆ.
ದೇವರ ಮನೆ. ಹಾಂ. ಈಗ ಯಾರು ಪೂಜಾ ನಿಮ್ಮ ಮಕ್ಕಳು ಮಾಡ್ತಾರೆ, ಯಾರು ಮಾಡ್ತಾರೆ?
ನಿಮ್ಮ ತಮ್ಮದೇವರು ಅವ ಒಬ್ಬ ನಿಮ್ಗೆ ಸಿದ್ದು ನನಗೆ ಭೇಟಿಯಾಗಿದ್ರಿ, ನಮ್ಮ ತಮ್ಮನ ಮಗ ಅವ.
ತಮ್ಮ.
ಅವರಪ್ಪ ನಾನು ಅಣ್ಣ ತಮ್ಮ.
ಹಾಂ ಹಾಂ.
ಹಾಂ, ಮತ್ತು ನಮ್ಮಪ್ಪ ಅವರಪ್ಪ ಅಣ್ಣ ತಮ್ಮ, ನಮ್ಮ ತಂದೆಯವರು ಅಲ್ಲಿ ಫೋಟೋ ಇದ್ದಿದ್ದು. ಮತ್ತು ಹಿಂಗೆ ಒಂದು ಎರಡು ಗಡ್ಡೆ ಹಾಕೋತ ಬಂದ ಮೂರು ಒಂದೇ ಗಡ್ಡೆ ಇತ್ತು.
ಹ್ಞೂ ಹ್ಞೂ.
ಹಿಂಗೆ ಮಾಡ್ಕೋತ ಹೊಂಟೀವಿ. ಒಂದು ಈಗ ಮೊದಲು ಒಂದೇ ಇರುತ್ತಾನ ಒಬ್ಬರ ಮೇಲೆ ಮಾಡ್ಕೋತ ಹೊಂಟಿತ್ತು. ಈ ಎರಡು ಆಗಿದ್ರ ಸಲ ಒಂದು ವರ್ಷ ನಮ್ಗೆ, ಒಂದು ವರ್ಷ ಅವ್ರಿಗೆ ಪೂಜಾರಿಕೆ ಮಾಡ್ಕೋತ ಹೋಗೋದು ಹಿಂಗಾಗ್ಯದ.
ಓಹೋ,
ಆ ಜಮೀನುಗಳು ಊರಿಗೆ ಅಡ್ಡಾಡಿ ಹಾಕೇ ಬಿಟ್ಟಿದ್ರು ಎಲ್ಲ ಊರಾಗ ನಮಗೊಂದು ಅವ್ರಿಗೊಂದು ನಮಗೊಂದು ಅವ್ರಿಗೊಂದು ಹಿಂಗೆಲ್ಲ ಆಗಿಬಿಟ್ಟವ್ರೆ ಅವು.
ಹಿಂಗಾಗಿ ಸರಿ ಸರಿ ಸರಿ.
ಅಷ್ಟು ಮಾಡ್ಕೋತ ಹೊಂಟದ್ರಿ ಈಗ.
ಹ್ಞೂ ಹ್ಞೂ. ಅಂದ್ರೆ ನೀವು ಪೂಜೆಗೆ ಎಷ್ಟನೇ ತಲೆಮಾರಿನವರು ಅಂತ ಏನಾಗುತ್ತ ನಿಮ್ಗೆ? ಈಗ ನಿಮ್ಮ ಪತ್ರಿಕೆಯಲ್ಲಿ ಇಷ್ಟೇ ನಾನು ತೋರಿಸಿ ಫೋಟೋ ತಗೋತಾನ.
ಹ್ಞೂ
ಈ ಪತ್ರಿಕೆಯಲ್ಲಿ ನಿಮ್ಮದು ಈಗ 8ನೇ ತಲೆಮಾರು ಅಂತ.
ಹೇಳ್ತೇನೆ. ಹ್ಞೂ
8ನೇ ತಲೆಮಾರು ಅಂದ್ರೆ ಒಂದು ತಲೆಮಾರಿಗೆ 20 ವರ್ಷ ಇರುತ್ತೆ ರೀ, 100 ಅಲ್ಲ ಅಂತ ತಲೆಗೆ ಇಟ್ಕೊಡ್ರಿ.
ಹ್ಞೂ ಹ್ಞೂ
ಒಬ್ಬ ಹುಡುಗನಿಗೆ ಮದುವೆ ಮಾಡಿದ್ರೆ 18 ವರ್ಷಕ್ಕೆ ಮದುವೆ ಮಾಡಿದ್ರೆ 20 ವರ್ಷ ಒಳಗೆ ಮಕ್ಕಳು ಹುಡ್ತಾವೆ.
ಹ್ಞೂ
ಅದು ಒಂದು ತಲೆಮಾರು. ಹಾಂ, 8 ತಲೆಮಾರು ಅಂತ ಹೇಳ್ತೀರಿ ನೀವು. 8 ತಲೆಮಾರು ಅಂದರೆ 200 ವರ್ಷ
8 ತಲೆಮಾರು ಅಂದ್ರೆ ಇಲ್ಲೇ ಇದ್ರ ಮೇಲಿಂದ ಹೇಳಿದ್ರು ನಾವಾದ್ರು ಈಗ ಈ ಸದ್ದ ಇವ್ರ ಮಗ ಇವರು, ಇವ್ರ ಮಗ ಇವರು.
ಅಲ್ಲಲ್ಲ. ಅದೇ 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 ಅದಕ್ಕೆ ತಲೆಮಾರು ಅನ್ನೋದು ನಾವು. ತಲೆಮಾರು ಅಂದ್ರೆ ತಂದೆಗೆ ಮಗನಿಗೆ ಎಷ್ಟು ಅಂದ್ರೆ 20 ವರ್ಷ ಬರ್ಕಿರ್ತದೆ. 20 ವರ್ಷ ಮಗ ಹುಟ್ಬಿಟ್ಟಿರ್ತಾನೆ ನಾವು. ಇದು ಅನಾದಿ ಕಾಲದಿಂದ ಬಂದೇವು ನಾವು, ಇತಿಹಾಸನಾಗ ಅದನ್ನೇ ಮಾಡ್ತೇವೆ. 8 ತಲೆಮಾರು ನಿಮ್ಮ ಇಲ್ಲಿ ತೋರಿಸಿದ್ರೆ 200 ವರ್ಷದಿಂದ ನೀವು ಇಲ್ಲಿ ಪೂಜಾರಿಕೆ ಮಾಡ್ತೀರಿ ಅನ್ನೋದು ನಮಗೆ ತಿಳಿದು ಬರ್ತದೆ. ಬಟ್ ಅದಕ್ಕಿಂತ ಮೊದಲು ಪೂಜಾರಿ ಬಗ್ಗೆ ಏನಾರು ಪರಿಚಯ ಅದ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ.
ಇಲ್ಲ. ನೀವು ಮುತ್ತು ಮಾರ್ಕೊಂತ ಬಂದ್ರಿ, ಬಂದು ಗುಡಿ ಹಾಳು ಬಿದ್ದಿತ್ತು.
ಇದು ಒಂದು ಪುರಾಣ ಆದರೆ ಈ ಸದ್ದ ಅವು ಪ್ರತಿ ಇಲ್ಲ ನಿಮಗೆ ಕೊಡ್ಬೇಕಂದ್ರೆ.
ಇಲ್ಲ ಇಲ್ಲ, ಹೇಳ್ರಿ. ಕತೆ ಹೇಳ್ರಿ ನನಗೆ ಬರೀ.
ಅಲ್ಲ, ಹರೀಶ್ವರ ಅಂದ್ರೆ ಹರಿಹರ ಕವಿ ಅಲ್ಲ, ಹರೀಶ್ವರ ಕವಿ ಇದು ವಿರಚಿತ ಗೊಲ್ಲಾಳ ಲಿಂಗ ಪುರಾಣ ಅಂತದ. ಅವರು ಬರೆದಿದ್ದರ ಪ್ರಕಾರ ನಾ ಈ ಕತೆ ಹೇಳಕತ್ತಿದ್ದೆ. ಈಗ ಎಲ್ಲ ಕಡೆ ಪುರಾಣ ಅದೇ ಹಚ್ತಾರೆ, ನಮ್ಮಲ್ಲಿ ಏನು ಪುರಾಣ ಹೇಳ್ತಾರ ಆ ಪುರಾಣ ಮೇಲಿಂದ ಇದು.
ಹಾಂ ಸರ್.
ಇನ್ನು ಅದಕ್ಕೆ ಹೌದಲ್ಲಕ್ಕೆ ಏನದ, ಮತ್ತು ನಾವು ಸುರಪುರ ಬಿಟ್ಟು ಬಂದಿದ್ದು ಕರಿಯಲ್ಲ, ಇದು ಅಲ್ಲಕ್ಕೆ ಬರುದಿಲ್ಲ ಅದು.
ಅಲ್ಲ, ಒಂದು ಮಾತು ಹೇಳ್ತೇನೆ. ಈಗ ಇವನ ಬಗ್ಗೆ, ಗೊಲ್ಲಾಳನ ಬಗ್ಗೆ ಬರೆದಂಥವ್ರು ಭಾಳ ಕವಿಗಳದಾರ. ಅವು ಎಲ್ಲ ಕವಿಗಳು ಕುರುಬರೇ ಅದಾರ. ಇದು ನನ್ನ ಪ್ರಶ್ನೆ. ಈಗ ಅದು ಆಯ್ತಾ ಇಲ್ಲಿ ಇದನ್ನು ಹಾಲುಮತ ಹಾಲು. ಈಗ ಅವ್ರು ಎಲ್ಲರೂ ಕುರುಬರು ಒಡೆಯರೇ ಅದಾರ್ರಿ, ಬೇರೆದವ್ರು ಯಾರಿಲ್ಲ ಅವರು. ಹಂಗಂದಾಗ ನನಗೆ ಈಗ ಬೇರೆ ಹೆಂಗೆ ಬರ್ತೈತಿ ಅನ್ನೋದಂಥ ಒಂದು ಪ್ರಶ್ನೆ ನನಗೆ. ಯಾಕಂದ್ರೆ ಇಡೀ ಇತಿಹಾಸನೊಳಗೆ ಅವರು ಅದನ್ನೇ ಹೇಳುವ ಹೊತ್ತಿನೊಳಗೆ ಇತಿಹಾಸ ಹೆಂಗದ ನೋಡ್ರಿ. ಪಗು ಹಳಕಟ್ಟಿ ಅವರು 77 ಶಿವಗಣಾರಂಗಗಳಲ್ಲಿ ಬರೆದ್ರವರು. ಆರಂಭಿಕ ಹಲ್ಲ ಬಂತಲ್ಲಿ ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ ಬರಿತಾನ. ಲಕ್ಕಣ್ಣ ದಂಡೇಶ ಅವ ಒಡೆಯರವ, ಕುರುಬ್ರವ. ಬಾಲ್ಕುರಿಕೆ ಸೋಮನಾಥ ಕುರುಬ್ರವ. ಈ ಗೊಲ್ಲಾಳೇಶ್ವರದಿಂದ ಬರೆದವರು ಇವರು ಎಲ್ಲಾರು ಇವರು. ಪಾಕ್ಷ ಪಂಡಿತ ಒಡೆಯರ್ ಅಂತ ಬರೀತಾರ. ಚನ್ನಬಸವಣ್ಣನ ಪುರಾಣ ಅಂತ ಅವ್ರು ಬರೀತಾರೆ, ಅವರು ಒಡೆಯರ್ರಿ. ಷಡಕ್ಷರಿಯ ಬಸವರಾಜ, ಷಡಕ್ಷರಿ ಒಡೆಯರ್ರಿ ಅವರು. ಆಮೇಲೆ ಮಲ್ಲಣ್ಣಾರ್ಯ ಅಂಥೇಳಿ ಗುಬ್ಬಿ ಮಲ್ಲಣ್ಣಾರ್ಯ ಅಂತ ಬರೀತಾರೆ, ಅವರು ಒಡೆಯರೇ, ಕುರುಬರು ಒಡೆಯರೇ. ಈಗ ಎಷ್ಟು ಜನ ಇವರೆಲ್ಲ ಬರ್ದಾರ, ಈಗ ಒಂದು 10-12 ಜನ ಈ ರತ್ನಾಕರ ಇವರೆಲ್ಲರೂ ಏನಪ್ಪ ಅಂತಂದ್ರೆ ಚನ್ನಪ್ಪ ಒಡೆಯರ, ಚನ್ನಣ್ಣ ಒಡೆಯರ, ಆಮೇಲೆ ಕಿತ್ತನಕೆರೆ ವೀರನ ಒಡೆಯರ, ಪುರಾತನ ಪುರಾಣಗಳನ್ನು ಬರೆದು ಇವು ಎಲ್ಲನೂ ಏನಪ್ಪ ಅಂದರೆ ಇವರು ಕುರುಬರು ಯಾಕೆ ಬರೆದ್ರು ಅನ್ನೋದ್ರ ಬಗ್ಗೆ ನಾನು ಅದರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟೀನಿ. ಯಾಕಂದರೆ ವೀರಗೊಲ್ಲಾಳ ಅಂತಿದ್ರು ಕೂಡ ಅವ ಮೂಲ ಸ್ಥಾನ ಬೀರಪ್ಪಂದಿತ್ತು. ಅದಕ್ಕೆ ಇವರು ಬೀರಪ್ಪನ ಭಕ್ತರಾಗಿದ್ದರಿಂದ ವೀರಗೊಲ್ಲಾಳನ ಕಥೆಯನ್ನು ಬರೆದ್ರವರು. ಇದು ನಮ್ಮ. ಆಮೇಲೆ ಯಾರೇ ರಾಜರು ಇದು ಕೊಟ್ಟಿದ್ರು ಕೂಡ ಅವರು ಕುರುಬರಿಗೆ ಅಂತ ಕೊಟ್ಟಾರ ಅವರು, ಬೇರೆಯವರು ಅಂತಿಲ್ಲ, ಕುರುಬರೇ ಅಂತ ಬರ್ದಾರೆ. ಅದಕ್ಕೆ ವೀರಗೊಲ್ಲಾಳ ಅನ್ನುವಂಥ ಪದ ಮೊದಲು ಬೀರಪ್ಪ ಇತ್ತು, ಬೀರಪ್ಪನ ನಂತರ ವೀರಗೊಲ್ಲಾಳ ಆಯಿತು. ಇದು ನಾನು ಹೇಳೋದು ತಾತ್ಪರ್ಯ. ಯಾಕಂದ್ರೆ 1027ರ ಶಾಸನ ಇಲ್ಲೇ ಸಿಕ್ಕತ್ತೆ, ನಿಮ್ಮ ಗುಡ್ಯಾಗ ಸಿಕ್ಕದಿಲ್ಲೇ ಅದು. ಈಗ ಸದ್ಯ ವಸ್ತು ಸಂಗ್ರಹಾಲಯದ ಒಳಗದ ಅದು. ಮತ್ತು ಅದು ಬೀರಪ್ಪ ಅಂತ ಹೇಳ್ತತಿ. ಆಮೇಲೆ ಪರಿವರ್ತನೆ ಯಾಕೆ ಆಯ್ತು ಅಂತಂದ್ರೆ ನೀವು ಹೇಳಿದ್ರಲ್ಲ, ಈಗ ಬರ್ತಾನ ಯಾರೋ ಗೊಲ್ಲಾಳ ಅಂತೇಳಿ ಬರ್ತಾನವ. ಆ ಗೊಲ್ಲಾಳ ಓದಿದವ ಇದ್ದ, ಶಾಣೆ ಇದ್ದವ, ಆಮೇಲೆ ಕುರಿ ಕಾಯ್ಕೊಂತ ಹೋಗಿದ್ದಿಲ್ಲ. ಕುರಿ ಕಾಯ್ಕೊಂತ ಹೋಗಿ ಅವ ಶ್ರೀಶೈಲಕ್ಕೆ ಹೋಗಿ ನಾನು ಲಿಂಗ ತಂದು ಕೊಡುವಂಥ ಪ್ರಶ್ನೆ ಅಲ್ಲಿ ಬರೋದಿಲ್ಲ. ಯಾಕಂದ್ರೆ ಶ್ರೀಶೈಲದಲ್ಲಿ ಲಿಂಗ ಪ್ರತಿಷ್ಠಾಪನೆ ಎಲ್ಲ ವೀರ ಮಹೇಶ್ವರ ಪಂಥಕ್ಕದು, ವೀರಶೈವಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ ಆ ಸಮಯದೊಳಗೆ. ನಿಮಗೂ ತಿಳಿಲಿ ಅಂತ ಹೇಳ್ತೇನೆ ನಾವು. ಆ ಸಮಯದೊಳಗೆ ಶ್ರೀಶೈಲ ವೀರಶೈವ ಲಿಂಗಾಯತರಿಗೆ ಸಂಬಂಧಪಟ್ಟದ್ದೇ ಅಲ್ಲ, ಅದು ವೀರ ಮಹೇಶ್ವರ ಪಂಥಕ್ಕೆ ಸಂಬಂಧಪಟ್ಟದ್ದು. ವೀರ ಮಹೇಶ್ವರ ಪಂಥದಲ್ಲಿ ದೇವರಿಗೆ ಭಕ್ತಿ ಬರ್ಸ್ಬೇಕಾದ್ರೆ ನಾವು ಬೆರಳು ಕಟ್ಟು ಮಾಡಿ ಕೊಡಬೇಕು, ಕೈ ಕಟ್ಟು ಮಾಡಿ ಕೊಡಬೇಕು, ಇವೆಲ್ಲ ಬೇಡರ ಕಣ್ಣಪ್ಪನ ಕತೆ ಬರ್ತದಲ್ಲ, ಇದೆಲ್ಲ ವೀರ ಮಹೇಶ್ವರದ ತಮ್ಮ ಅಂಗಾಂಗಗಳನ್ನು ದೇವರಿಗೆ ಅರ್ಪಿಸುವಂತ ಬರ್ತದೆ. ಆವಾಗ ಲಿಂಗದ ಪ್ರತಿಷ್ಠಾಪನೆ ಅವಾಗ ಇರಲೇ ಇಲ್ಲ. ಲಿಂಗ ಪ್ರತಿಷ್ಠಾಪನೆ ಮೊಟ್ಟ ಮೊದಲೇ ನಮಗೆ ಬಂದಿದ್ದು 1049ರಲ್ಲಿ. ಅದು ಬಾಗೇವಾಡಿಯಲ್ಲಿರುವಂಥ ಜೈನ ಮಂದಿರವನ್ನು ಬದಲಾವಣೆ ಮಾಡಿ ಅಲ್ಲಿ ಲಿಂಗ ಕೂಡಿಸಿದ್ದು. ಅದಕ್ಕಿಂತ ಮೊದಲು ನಮ್ಮ ಕರ್ನಾಟಕದಲ್ಲಿ ಲಿಂಗದ ಗುಡಿಗಳೇ ಇಲ್ಲ.
ಅದಕ್ಕೆ ನಾವು ಇತಿಹಾಸದಲ್ಲಿ ಎಲ್ಲಿಗೆ ಬಂದೆವು ಅಂತ ನಾವು ಕೇಳುವ ಸಲುವಾಗಿ ನಾ ಸ್ವಲ್ಪ ಏನಪ್ಪ ಅಂದ್ರೆ ಅಧ್ಯಯನ ಮಾಡ್ತೇನೆ ರೀ.
ಬರೋದು.
ನಾನು ಭಾಳ ಅಭ್ಯಂತರ ರಾಮಾಯಣ, ಮಹಾಭಾರತ ಇವೆಲ್ಲಗಳನ್ನು ನಾನು ಅಧ್ಯಯನ ಮಾಡ್ತೇನೆ ರೀ.